ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾವು ಈಗ ಪ್ರೀ ವೆಡ್ಡಿಂಗಿಗೆ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಮೈಸೂರಲ್ಲಿ ದಸರಾ ಕಾರ್ಯಕ್ರಮಗಳು ಜೋರಾಗಿ ನಡೀತಾ ಇದ್ದಾವೆ. ಹಾಗೆ ಲೈಟಿಂಗ್ ಎಲ್ಲ ಜೋರಾಗಿ ಹಾಕ್ಬಿಟ್ಟಿದ್ದಾರೆ. ಅರಮನೆ ಜನ, ಮೈಸೂರು ಆನೆ, ಟ್ರಾಫಿಕ್ಕು, ಅಲ್ಲಿ ಯುವ ದಸರಾ ಎಲ್ಲ ನೋಡ್ಕೊಂಡು ಒಂದು ರೌಂಡು ಬಂದ್ಬಿಡೋಣ ಬರ್ರಿ.
ನೋಡಲ್ಲ ಅಲ್ಲಿ.
ನೀನು ಹೆಂಗಿದ್ಯಾ ಹಂಗೆ ಕಾಣ್ತೀಯಪ್ಪ.
ಇಲ್ಲಿ ಕಂಡ್ರೆ ಬಿಡಪ್ಪ, ಆಯ್ತು.
ನೋಡು, ಕಡ್ದು ಊರು ತುಂಬ ಹಾಕ್ತೀಯ ಮಾಂಸ ಕಂಡ, ಮಾಂಸ ಖಂಡಗಳು ನೋಡಿ ಹೆಂಗಿದೆ.
ಇದು ಒಂದು
ನಿನ್ನಂತರ ಸಿಗ್ಬೇಕಳ್ಳ ಹಿಂಗೆ ಸುಮ್ಮನೆ ಹಿಂಗೆ ಮಾತಾಡಿ.
ಇದು ಒಂದು ಕಂಟೆಂಟಾ?
ಹ್ಞೂ, ಕಂಟೆಂಟ್ ಚೆನ್ನಾಗಿ ಸಿಗ್ತವೆ ಒಂದು ಸ್ವಲ್ಪ ಕಾಲೆಳೆಯೋರು ಸಿಕ್ಕಿದ್ರೆ.
ಹ್ಮ್
ಎಲ್ಲೂ ಇಲ್ಲ. ಶರತ್ ಅವ್ರ ಪ್ರೀ ವೆಡ್ಡಿಂಗ್ ಹೋದಾಗ ಅಲ್ಲೆಲ್ಲೋ ರೋಡಲ್ಲಿ ನಿಂತ್ಕೊಂಡು ಹಿಂಗೆ ಈ ಒಂದು ಯಾವುದೋ ಫೋರ್ಸ್ ತೋರ್ಸಕ್ಕೆ ಹೋಗಿ
ಹ್ಮ್ ಐತಾ ವಿಡಿಯೋ?
ಫೋರ್ಸ್ ತೋರ್ಸಕ್ಕೆ ಹೋಗಿ ಹಿಂಗೆ ಎಳ್ಕೊಂಡು ತಪ್ಕೊಂಬಕ್ ಹೋದ್ರೆ ಸಿಗಂಗೆ ಇಲ್ಲ ಪುಣ್ಯಾತ್ಮ ಪೂರ್ತಿ.
ವಿಡಿಯೋ ಐತಪ್ಪ ಅದು?
ಅವ್ರ ಕಪಲ್ ಎದ್ದು ಬಿದ್ದು ನಗ್ತಾ ಇದ್ದಾರೆ. ಒಂದು ಸಬ್ಸ್ಕ್ರೈಬರ್ಸ್ ಐದಾರೆ ನನಗೂ ಒಂದು ವಿಡಿಯೋ ವಿಡಿಯೋ ಹಾಕಿದ್ರೆ ಒಂದು ಐವತ್ತು ನೂರು ಜನ ನೋಡ್ತಾರೆ ಸಾಕು ನಮ್ಗೇನು.
ಆದ್ರ ವ್ಯೂಸೇ ಹಾಕಿಲ್ಲ. ಐದ್ ಸಾವಿರ ಅವ್ರೆ,
ನಾವು ಒಂದಿನ ಬೆಳಿತೀವ್ರಿ ಮುಂದಕ್ಕೆ.
ಐದ್ ಸಾವಿರ ಸಬ್ಸ್ಕ್ರೈಬರ್ ಅವ್ರೆ. ನೋಡೋದ ಅದು ಶಾರ್ಟ್ಸ್ ಐದು ಆರು.
ಅವರು ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಇದು ಶಾರ್ಟ್ಸಿಂದ ಬಂದಿರೋರು, ಹಂಗಾಗಿ ಯೂಟ್ಯೂಬ್ ಶಾರ್ಟ್ಸಿಂದ, ಹಂಗಾಗಿ ಫುಲ್ ವಿಡಿಯೋಗೆ ಅವ್ರಿಗೆ ಇನ್ನೂ ಅಂದರೆ ಒಂದು ಇದು ಸಿಕ್ಕಿಲ್ಲ, ಗ್ರಿಪ್ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡಿ ಹಾಕಿದ್ರೆ ಎಲ್ಲ ಒಂದು ರೌಂಡ್ ಬರ್ತಾರೆ. ಮಂಡ್ಯ ನಿಯರ್ ಬರ್ತಿದಂಗೆ ಮಳೆ ಅಂತೂ ಸಿಕ್ಕಾಪಟ್ಟೆ ಜೋರಾಗಿ ಬರ್ತಾ ಇತ್ತು. ಫ್ರೆಂಡ್ಸ್, ಮೈಸೂರು ಬಂದ್ವಿ, ಎಂಟ್ರೆನ್ಸಲ್ಲೇ ಸಿಕ್ಕಾಪಟ್ಟೆ ಫುಲ್ಲು ಟ್ರಾಫಿಕ್ ಜಾಮು. ಮಳೆ ಅಂತೂ ಬಿಟ್ಟೇ ಇಲ್ಲ, ಬರ್ತಲೇ ಐತೆ ಜಿನಿ ಜಿನಿ ಅಂತ. ಫ್ರೆಂಡ್ಸ್, ಮೈಸೂರಲ್ಲಿದ್ದೀವಿ, ಲೈಟಿಂಗ್ ನೋಡ್ತಾ ಇದ್ವಿ. ಯಾವ ಕಡೆನೂ ಲೈಟಿಂಗ್ ಆನ್ ಮಾಡಿಲ್ಲ ಇನ್ನೂ. ನಿನ್ನೆ ಎಲ್ಲ ಆನ್ ಮಾಡಿದ್ರಂತೆ, ಇವತ್ತು ಮಾತ್ರ ಆನ್ ಮಾಡಿಲ್ಲ. ಯಾಕೋ ಅಂದ್ರೆ ಯಾಕಂದ್ರೆ ಮಳೆ ಬರ್ತಾ ಇದೆ ಮೋಸ್ಟ್ಲಿ, ಅದಕ್ಕಿರ್ಬೇಕು.
ಅಣ್ಣ, ಮುಂದೆ ಆನ್ ಮಾಡಿದ್ದಂಗೆ ಇದ್ರ ಕಾರಣ.
ಹೌದಾ?
ಮುಂದೆ ಮುಂದೆ ಆನಿದೆ, ಹಾ ಆನಿದೆ ಆನಿದೆ ಬ್ರೋ.
ಯಾವ್ದು ಲೇ ಯಾವ್ದು ಟಾಟಾ ಎ ಸಿ ನೋಡ್ಬಿಟ್ಟು ಲೈಟ್ ಆನ್ ಆಗಿದೆ ಅಂತೆಲ್ಲ.
ಟಾಟಾ ಎ ಸಿ ಅಲ್ಲ, ಲೈಟಿಂಗ್.
ಗುರು, ತುಂಬಾ ಆಸೆಯಿಂದ ಲೈಟಿಂಗ್ಸ್ ಎಲ್ಲ ಶೂಟ್ ಮಾಡೋಣ ಅಂತ ಹೇಳಿ ಮೈಸೂರಿಗೆ ಬಂದ್ರೆ ಇಲ್ಲಿ ನೋಡಿದ್ರೆ ಲೈಟಿಂಗ್ಸೇ ಆನ್ ಮಾಡಿಲ್ಲ ಗುರು. ಗ್ರೇಟ್ ಡಿಸಪಾಯಿಂಟ್ಮೆಂಟು, ಸಿಕ್ಕಾಪಟ್ಟೆ ಡಿಸಪಾಯಿಂಟ್ಮೆಂಟ್ ಆಯಿತು. ಇಲ್ಲೆಲ್ಲೂ ಮಳೆ ಅಂತ ಹೇಳ್ಬಿಟ್ಟು ಯಾವ ಲೈಟಿಂಗ್ಸು ಆನ್ ಮಾಡಿಲ್ಲ. ಆ ಪ್ಯಾಲೇಸ್ ಲೈಟು ಇಲ್ಲ, ಎಂಥದ್ದು ಇಲ್ಲ ಗುರು. ಸುಮ್ಮನೆ ಡಿಸಪಾಯಿಂಟ್ಮೆಂಟ್ ಅಲ್ಲಿಂದ. ಗುರು, ಇಲ್ಲಿ ಊಟ ಮಾಡೋಣ ಅಂತ ಸೈಡ್ಗೆ ಹಾಕಿದ್ವಿ. ಊಟ ಮುಗಿಸ್ಕೊಂಡು ಇನ್ನೇನು ರೂಮ್ಗೆ ಹೋಗ್ಬೇಕಾಗಿತ್ತು. ನೋಡಿದ್ರೆ ಒಂದೊಂದೇ ಲೈಟಿಂಗ್ಸ್ ಆನ್ ಮಾಡ್ತಾ ಇದ್ದಾರೆ. ಬನ್ನಿ ಒಂದು ರೌಂಡ್ ನೋಡ್ಕೊಂಬರೋಣ.
ಇಡೀ ವಿಶ್ವದಲ್ಲೇ ಇಡೀ ವಿಶ್ವದಲ್ಲೇ ಅಂತಲ್ಲ, ಇಡೀ ಭೂಪಟದಲ್ಲೇ ಎಲ್ಲೂ ಈ ಥರ ಒಂದು ನಾಡ ಹಬ್ಬ ಅಂತ ಸೆಲೆಬ್ರೇಷನ್ ಮಾಡಲ್ಲ. ಮಾಡಿದ್ರು ಇಷ್ಟು ಅದ್ಧೂರಿಯಾಗಿ ಎಲ್ಲೂ ಮಾಡಿರೋದು ನಾವು ನೋಡೇ ಇಲ್ಲ. ಇಷ್ಟೊಂದು ಲೈಟಿಂಗ್ಸು, ಇಷ್ಟೊಂದು ಕಾರ್ಯಕ್ರಮಗಳು, ಒಂಬತ್ತು ದಿನ ನವರಾತ್ರಿ ಅಂತ ಉತ್ಸವ, ಚಾಮುಂಡೇಶ್ವರಿ, ಇಂಥದ್ದೊಂದು ಹಬ್ಬ, ಇಂಥದ್ದೊಂದು ಆಚರಣೆ ಅದು ನಡೀತಾ ಇದೆ ಅಂತ ಅಂದರೆ ಅದು ನಮ್ಮ ಕರ್ನಾಟಕ, ನಮ್ಮ ಮೈಸೂರಿನಲ್ಲಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಬೋದು. ನಮ್ಮ ಮೈಸೂರಿನ ರಾಜ ಮಹಾರಾಜರು ತಲೆ ತಲೆಮಾರುಗಳಿಂದ ಆಚರಿಸ್ಕೊಂಡು ಬರ್ತಕ್ಕಂಥ ಈ ದಸರಾಗೆ ಇಷ್ಟೊಂದು ವಿಶ್ವಖ್ಯಾತಿ, ವಿಶ್ವ ಪ್ರಸಿದ್ಧ ದಸರಾ ಅಂತ ಹೆಸರು ಗುರುತಿಸ್ಕೊಳ್ಳುತ್ತೆ ಅಂತ ಅಂದರೆ ನಿಜಕ್ಕೂ ಇದೊಂಥರ ಅದ್ಭುತ. ಇಂಥ ಒಂದು ವಿಶ್ವವಿಖ್ಯಾತಿ ಮೈಸೂರು ದಸರಾನ ನಾವು ಇಷ್ಟು ವರ್ಷಗಳಿಂದ ನಾವು ನೋಡಿಲ್ಲ ಅನ್ನೋದೇ ನಮಗೊಂಥರ ಬೇಸರದ ಸಂಗತಿ. ನಾನೇ ಅಂತಲ್ಲ, ಅನೇಕ ನಮ್ಮ ಕರ್ನಾಟಕದಲ್ಲಿರೋಂಥವ್ರು ಸಹ ಸುಮಾರು ಜನ ನೋಡೇ ಇರಲ್ಲ. ದಯವಿಟ್ಟು ಬನ್ನಿ, ನೋಡಿ. ಎಲ್ಲೆಲ್ಲೋ ಹೋಗಿ, ಯಾವುದ್ಯಾವುದೋ ದೇಶಗಳಿಗೆ ಹೋಗಿ ಟೂರ್ ಟೂರ್ ಥರ ಹೋಗ್ಬಿಟ್ಟೆಲ್ಲ ನೋಡ್ಕೊಂಬರೋದಲ್ಲ. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ಅದು ನಮ್ಮ ಮೈಸೂರಿನಲ್ಲಿ ನಡೀತಕ್ಕಂಥ ಈ ವಿಶ್ವವಿಖ್ಯಾತ ದಸರಾನ ನಾವು ನೋಡಿ ಕಣ್ ತುಂಬಿಕೊಳ್ಳೇಬೇಕು.
ಏ
ಮೈಸೂರು ಸಿಟಿ ಪೂರ್ತಿ ಇನ್ನೂ ಲೈಟಿಂಗ್ಸ್ ವ್ಯವಸ್ಥೆ ಇನ್ನೂ ಮಾಡಿಲ್ಲ. ಯಾಕಪ್ಪ ಅಂತ ಅಂದರೆ ಇನ್ನೂ ನವರಾತ್ರಿ ಸ್ಟಾರ್ಟ್ ಆಗಿಲ್ಲ, ಇಪ್ಪತ್ತೆರಡರಿಂದ ಸ್ಟಾರ್ಟ್ ಆಗುತ್ತೆ. ಆವಾಗ ಪೂರ್ತಿ ಎಲ್ಲ ಕಂಪ್ಲೀಟ್ ಮಾಡಿರ್ತಾರೆ. ಲೈಟಿಂಗ್ಸ್ ಎಲ್ಲ ಇಡೀ ಸಿಟಿ ಪೂರ್ತಿ ಜಗಮಗಿಸ್ತಾ ಇರುತ್ತೆ. ಮತ್ತು ಫ್ರೆಂಡ್ಸ್, ಇಂತಹ ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ swamy hosakere YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. Bye bye.
ಫೋಟೋ ಇಟ್ಟಲ್ಲಿ ತೆಗಿಯಕ್ಕೆ.
ಇದೇನೋ ಇಲ್ಲಿ
ಈ ಮಸ್ತ್ ಬತ್ತಾಯ್ತು.
ಹ್ಞೂ ಸ್ವಲ್ಪ ಝೂಮ್ ಮಾಡ್ಕ ನೋಡಲ್ಲಿ, ಏನು ಲೈಟಿಂಗ್ ಏನೋ ಡೆಪ್ತ್ ಕಾಣ್ತೈತೆ ಅಲ್ಲಿ. ಡಬ್ ಇದನ್ನ ಬ್ರೈಟ್ನೆಸ್ ಕಮ್ಮಿ ಮಾಡು.
ಫುಲ್ ಮಾಡಿದ್ವಿ.
ಎದೆಯೂರೊಳಗೆ.